ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಮಾಜಿ ಸೈನಿಕರ ಸಂಘದ ವತಿಯಿಂದ ಸೈನಿಕರ ಸಂಘದ ವಾರ್ಷಿಕೋತ್ಸವ ಹಾಗೂ ಅವರ ಕುಟುಂಬದವರಿಗಾಗಿ ಹಮ್ಮಿಕೊಂಡಿದ್ದ ಕ್ರೀಡಾಕೂಟಕ್ಕೆ ಬಿಳಗರವಳ್ಳಿ ಸೈನಿಕ ಗ್ರಾಮದ ಸುಬೇದಾರ್ ಜಾನ್ ಸಿರಿಲ್ ಕ್ರಾಸ್ತ್ರವರ ಸಾರಥ್ಯದಲ್ಲಿ ಅದ್ದೂರಿಯಾಗಿ ಆಚರಿಸಲಾಯಿತು. ಕಾರ್ಯಕ್ರಮವನ್ನು ತಾಲೂಕು ಮಾಜಿ ಸೈನಿಕರ ಸಂಘದ ಅಧ್ಯಕ್ಷರಾದ ಚನ್ನಕೇಶವರವರು ಉದ್ಘಾಟಿಸಿ ಮಾತನಾಡಿ, ಸದಾ ಕೆಲಸದ ಒತ್ತಡದಲ್ಲಿ ಕಳೆದು ಹೋಗಿದ್ದ ನಾವು ಮನೆ, ಹೆಂಡತಿ, ಮಕ್ಕಳ ಜೊತೆ ಕಾಲ ಕಳೆಯುವುದೇ ಕಷ್ಟವಾಗಿತ್ತು. ಆದರೆ ಈಗ ಸೈನಿಕ ವೃತ್ತಿಯನ್ನು ಮುಗಿಸಿದ ಬಳಿಕ ಹಾಸನ ಹಾಗೂ ಆಲೂರು ತಾಲೂಕಿನಲ್ಲಿರುವ ನಿವೃತ್ತಿ ಹೊಂದಿದ ಎಲ್ಲ ಸೈನಿಕರನ್ನು ಒಗ್ಗೂಡಿಸಿ ಜಿಲ್ಲೆಯಲ್ಲಿ ಸೈನಿಕ ಸಂಘವನ್ನು ಕಟ್ಟಿದ್ದೇವೆ. ಇದರಿಂದ ಕುಟುಂಬಗಳು ಒಟ್ಟಾಗಿ ಸೇರಿ ಉತ್ತಮ ಬಾಂಧವ್ಯ ಬೆಳೆಯುತ್ತದೆ. ಒಬ್ಬೊಬ್ಬರಿಗೂ ಪ್ರೀತಿ ವಿಶ್ವಾಸ ಬೆಳೆದು ನಮ್ಮ ಕಷ್ಟ ಸುಖಗಳನ್ನು ಹಂಚಿಕೊಳ್ಳಲು ಸಹಕಾರಿಯಾಗುತ್ತದೆ. ಈ ಒಂದು ಕಾರ್ಯಕ್ರಮ ಮಕ್ಕಳಿಗೆ ಹಾಗೂ ಮಹಿಳೆಯರಿಗೆ ಸಂತೋಷದ ಸಮಯಗಳನ್ನು ಕಳೆಯುವುದಕ್ಕಾಗಿ ನಾವು ಆಯೋಜನೆ ಮಾಡಿದ್ದೇವೆ ಎಂದರು. ನಂತರ ಗೌರವಾಧ್ಯಕ್ಷರಾದ ದೇವೇಂದ್ರರವರು ಮಾತನಾಡಿ, ಹತ್ತಾರು ವರ್ಷಗಳ ಕಾಲ ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸಿ ಗೌರವಪೂರ್ವಕವಾಗಿ ನಿವೃತ್ತಿ ಹೊಂದಿದ ಎಲ್ಲ ಸಮಾನ ಮನಸ್ಕರಾದ ಮಾಜಿ ಸೈನಿಕರುಗಳ ಪರಿವಾರದವರು ಸೇರಿ ಆಲೂರು ತಾಲೂಕಿನಲ್ಲಿ ಮಾಜಿ ಸೈನಿಕರ ಸಂಘವನ್ನು ಮಾಡಿಕೊಂಡಿದ್ದೇವೆ. ಇದರ ಉದ್ದೇಶವೇನೆಂದರೆ ಮಾಜಿ ಸೈನಿಕರುಗಳು ಕುಂದು ಕೊರತೆಗಳನ್ನು ವಿಚಾರಿಸಿ ಅವರಿಗೆ ನೆರವಾಗುವ ನಿಟ್ಟಿನಲ್ಲಿ ನಮ್ಮ ಸಂಘವು ಕಾರ್ಯನಿರ್ವಹಿಸುತ್ತಿದೆ. ಹಾಗಾಗಿ ಇನ್ನೂ ಹೆಚ್ಚು ಸೈನಿಕರು ಹಾಗೂ ಸಂಘಕ್ಕೆ ಸೇರಿ ಈ ಸಂಘದ ಅಭಿವೃದ್ಧಿಗಾಗಿ ಶ್ರಮಿಸಬೇಕಾಗಿ ಮನವಿ ಮಾಡಿಕೊಂಡರು. ನಂತರ ಸುಬೇದಾರ್ ಜಾನ್ ಸಿರಿಲ್ ಕ್ರಸ್ತರ್ ಅವರು ಪ್ರಾಸ್ತಾವಿಕ ನುಡಿಗಳನ್ನು ಮಾತನಾಡಿ, ನಮ್ಮ ಗ್ರಾಮದಲ್ಲಿ ಕೇವಲ 11 ಮನೆಗಳಿವೆ ಅಷ್ಟೇ. ಅದರಲ್ಲಿ 9 ಜನ ಸೈನಿಕರಿರುವುದು ನಮಗೆ, ನಮ್ಮ ಗ್ರಾಮಕ್ಕೆ ಹೆಮ್ಮೆಯ ವಿಚಾರ. ಒಗ್ಗಟ್ಟಿನಿಂದ ಇದ್ದರೆ ಏನನ್ನಾದರೂ ಸಾಧಿಸಬಹುದು ಎನ್ನುವುದಕ್ಕೆ ಇಲ್ಲಿನ ನಿವೃತ್ತ ಸೈನಿಕರ ಸಂಘಟನೆ ಸಾಕ್ಷಿಯಾಗಿದೆ. ದೇಶ ಸೇವೆಯ ನಂತರ ಗ್ರಾಮದ ಒಳಿತಿಗಾಗಿ ಒಗ್ಗಟ್ಟಿನ ಮಂತ್ರ ಜಪಿಸುತ್ತಿರುವುದು ಮಾದರಿಯಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ದಂಪತಿಗಳಿಗೆ ಹಾಗೂ ಮಕ್ಕಳಿಗೆ ಹಲವಾರು ಕ್ರೀಡಾಕೂಟವನ್ನು ಹಮ್ಮಿಕೊಂಡು ಆಟೋಟಗಳಲ್ಲಿ ಭಾಗಿಯಾದ ಸೈನಿಕ ಕುಟುಂಬಗಳಿಗೆ ಬಹುಮಾನಗಳನ್ನು ಸಂಘವು ವಿತರಣೆ ಮಾಡಿದರು. A to Z news, Aluru taluk.
ಸೈನಿಕರ ಸಂಘದ ಅಧ್ಯಕ್ಷನಾಗಿ 3 ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮದು ಈ ಫ್ಯಾಮಿಲಿ ಮೀಟು ಇದು 3ನೇ ವರ್ಷ ನಡೀತಾ ಇದೆ. ನಾವು ಪ್ರತಿ ವರ್ಷ ನಾವು ಫ್ಯಾಮಿಲಿ ಗೆಟ್ ಟುಗೆದರ್ನ ಫ್ಯಾಮಿಲಿಗೋಸ್ಕರ ನಾವು ಇದು ಮಾಡಿ ಆಚರಿಸ್ತಾ ಬಂದಿದ್ದೀವಿ. ಇದರಲ್ಲಿ ಲೇಡೀಸು ಮತ್ತು ಮಕ್ಕಳು ಎಲ್ಲ ಭಾಗವಹಿಸಿ ಅವರೆಲ್ಲ ಖುಷಿಯಾಗಿ ಈ ಒಂದು ದಿನ ಕಳೆದು ಖುಷಿಯಾಗಿ ಅವರು ಅವ್ರ ಊರಿಗೆ ಹೋಗ್ತಾರೆ. ಇನ್ನು ಪ್ರತಿ ತಿಂಗಳು ನಮ್ಮದು ಮಂತ್ಲಿ ಮೀಟಿಂಗ್ ಇದ್ದೇ ಇರುತ್ತೆ. ನಮ್ಮದು ನಡೆಸ್ಕೊಂಡು ನಾವು ಬರ್ತಾಯಿದ್ದೀವಿ. ಇಡೀ ನಮ್ಮ ಹಾಸನ ಜಿಲ್ಲೆಯಲ್ಲಿ ನಮ್ಮ ತಾಲೂಕು ಒಂದು ಮಾದರಿಯಾಗಿ ಈ ಥರ ಒಂದು ಫ್ಯಾಮಿಲಿ ಗೆಟ್ ಟುಗೆದರ್ನ ನಾವು ನಡೆಸ್ಕೊಂಡು ಬಂದಿದ್ದೀವಿ. ಹಾಗಾಗಿ ಇದು ಇನ್ನು ಮುಂದೆ ಚೆನ್ನಾಗಿ.
ಎಷ್ಟು ಜನ ಇದ್ದೀರಿ ಸರ್?
ನಾವು ಒಟ್ಟು ಒಂದು 60 ಜನ ಇದ್ದೀವಿ ನಮ್ಮ ಆಲೂರು ತಾಲೂಕು ಮಾಜಿ ಸೈನಿಕರ ಸಂಘದಲ್ಲಿ.
ಈ ಸಂಘ ಮಾಡಬೇಕು ಅಂತ ಯಾಕೆ ಅನ್ನಿಸ್ತು?
ಸಂಘ ಅದೇ ಈಗ ಎಲ್ಲ ನಮ್ಮ ಎಕ್ಸ್ ಸರ್ವಿಸ್ ಮ್ಯಾನ್ ಕುಂದುಕೊರತೆಗಳನ್ನ ನೀಗಿಸ್ಕೊಂಡು ಹೋಗಲಿಕ್ಕೆ ಮತ್ತು ನಾವು ಒಂದು ಒಂದು ಶಕ್ತಿಯಾಗಿ ಮೂಡಿಬರೋಣ ಅನ್ನೋ ಒಂದು ಉದ್ದೇಶದಿಂದ ನಾವು ಸಂಘ ಸ್ಥಾಪನೆ ಮಾಡ್ಕೊಂಡಿದ್ದೀವಿ.
ನಾನು ಆಲೂರು ಮಾಜಿ ಸೈನಿಕರ ಸಂಘದ ಗೌರವ ಅಧ್ಯಕ್ಷ ಆಗಿರ್ತೀನಿ.
ಹತ್ತಾರು ವರ್ಷಗಳ ಕಾಲ ನಮ್ಮ ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸಿ ಗೌರವಪೂರ್ವಕವಾಗಿ ನಿವೃತ್ತಿ ಹೊಂದಿದಂಥ ಎಲ್ಲ ಸಮಾನ ಮನಸ್ಕರು ಮಾಜಿ ಸೈನಿಕರು ಸೇರಿಕೊಂಡು ಆಲೂರು ತಾಲೂಕಿನಲ್ಲಿ ಒಂದು ಮಾಜಿ ಸೈನಿಕರ ಸಮನ್ವಯ ಸಂಘವನ್ನು ಸ್ಥಾಪನೆ ಮಾಡಿಕೊಂಡಿದ್ವಿ. ಇದರ ಉದ್ದೇಶ ಏನು ಅಂತೇಳಿದರೆ, ನಮ್ಮ ದೇಶದಲ್ಲಿ ದೇಶಕ್ಕಿಂತ ನಮ್ಮ ತಾಲೂಕಿನಲ್ಲಿ ಹಲವಾರು ಊರಿನಿಂದ ಭಾರತೀಯ ಸೇನೆಗೆ ಹೋಗ್ತೀವಿ. ಅಲ್ಲಿ 10ರಿಂದ 25, 28, 32 ವರ್ಷದವರೆಗೆ ಸೇವೆ ಮಾಡ್ತೀವಿ. ಸೇವೆ ಮಾಡಿ ನಿವೃತ್ತಿ ಹೊಂದಿದ ನಂತರ ಎಲ್ಲರೂ ಅವ್ರವ್ರ ಗ್ರಾಮದಲ್ಲಿ ಉಳ್ಕೊಳ್ತಾರೆ. ಒಬ್ರಿಗೊಬ್ರು ಪರಿಚಯ ಆಗೋದಿಲ್ಲ, ಅವ್ರ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಏನು ಅಂತೇಳಿ ಗೊತ್ತಾಗಲ್ಲ. ಅದರಿಂದಾಗಿ ಈ ಸಂಘವನ್ನು ನಾವು ಕಟ್ಕೊಂಡಿದ್ದು ಉದ್ದೇಶ ಏನು ಅಂತೇಳಿದರೆ, ಯಾವುದೇ ಆದಂಥ ಒಂದು ಮಾಜಿ ಸೈನಿಕರಿಗೆ ಕಷ್ಟ ಸುಖಗಳಾದಾಗ ಅವರ ಸಹಾಯವನ್ನು ಒದಗಿಸ್ಬೋದು, ಜೊತೆಗೆ ಒಬ್ಬರಿಗೆ ಇನ್ನೊಬ್ಬರು ಪರಿಚಯ ಮಾಡಿಕೊಂಡು ಅವರ ಕಷ್ಟ ಸುಖಗಳಲ್ಲಿ ಭಾಗಿಯಾಗ್ಬೋದು ಅಂತ ಹೇಳ್ಬಿಟ್ಟು ಇದೊಂದು ಈ ಸಮನ್ವಯ ಸಮಿತಿಯನ್ನು ರಚನೆ ಮಾಡ್ಕೊಂಡಿದ್ವಿ. ಇದರಲ್ಲಿ ನಾವೆಲ್ಲರೂ ತಾಲೂಕಿನ ಎಲ್ಲರೂ ಸೇರಿಕೊಂಡು ಪ್ರತಿ ವರ್ಷ ಈ ರೀತಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈ ಕಾರ್ಯಕ್ರಮಕ್ಕೆ ಎಲ್ಲ ಅವರ ಪರಿವಾರದ ಮಕ್ಕಳು, ತಂದೆ ತಾಯಿ ಎಲ್ಲರನ್ನೂ ಕರೆಸಿ ಅವ್ರಗಳ ಜೊತೆ ನಮ್ಮ ಸುಖ ದುಃಖಗಳನ್ನು ಹಂಚಿಕೊಂಡು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೀವಿ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.